ಗೆಲ್ಲುವ ಪಂದ್ಯ ಸೋತರು ಟೀಮ್ ಇಂಡಿಯಾ. ಮೊದಲನೇ ಟಿ ಟ್ವೆಂಟಿ ಗೆದ್ದು ಇತಿಹಾಸ ನಿರ್ಮಿಸಿದ ಜಿಂಬಾಬ್ವೆ ತಂಡ. ವ್ಯರ್ಥವಾಯಿತು ಗಿಲ್ ಮತ್ತು ಸುಂದರ್ ಭರ್ಜರಿ ಆಟ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಟಿ ಟ್ವೆಂಟಿ ಮ್ಯಾಚ್ ನಡೀತು ಅಂತ ಹೇಳ್ಬೋದು. ಈ ಟಿ ಟ್ವೆಂಟಿ ಮ್ಯಾಚಲ್ಲಿ ಇಂಡಿಯಾ ಭರ್ಜರಿಗೆ ಪ್ರದರ್ಶನ ಕೊಡುತ್ತೆ. ಯಾಕಪ್ಪ ಅಂದರೆ ವರ್ಲ್ಡ್ ಕಪ್ ವಿನ್ನರ್ ಆದಮೇಲೆ ಯಂಗ್ಸ್ಟರ್ ಟೀಮ್ಗಳನ್ನು ಕಳಿಸಿದ್ರು ಜಿಂಬಾಬ್ವೆ ಟೂರಿಗೆ. ಇವತ್ತು ಗೆದ್ದೇ ಗೆಲ್ತಾರೆ ನಮ್ಮ ಟೀಮ್ ಇಂಡಿಯಾ ಅಂತ ಒಂದಿಷ್ಟು ಕಾನ್ಫಿಡೆನ್ಸ್ ಇತ್ತು. ಆದರೆ ಇದೆಲ್ಲ ವ್ಯರ್ಥವಾಯಿತು ಅಂತಲೇ ಹೇಳ್ಬೋದು. ಕೇವಲ ನೂರ ಹದಿನೈದು ರನ್ಗಳ ಟಾರ್ಗೆಟ್ನ ಕೊಟ್ಟಿದ್ದರು ಜಿಂಬಾಬ್ವೆ ತಂಡ. ಅಲ್ಲೂ ಕೂಡ ಬೌಲಿಂಗ್ ಪ್ರದರ್ಶನ ಸಖತ್ತಾಗಿ ಮಾಡಿದರು. ನಮ್ಮ ರವಿ ಬಿಷ್ಣೋಯಿಯವರು ಮೂರು ವಿಕೆಟ್ನ ತೆಗೆದಿದ್ರು. ಅದೇ ರೀತಿ ತುಂಬ ಚೆನ್ನಾಗಿ ಮಾಡಿದರು. ವಾಷಿಂಗ್ಟನ್ ಸುಂದರು ಕೂಡ ಸಖತ್ತಾಗಿ ಮಾಡಿದರು ಅಂತ ಹೇಳ್ಬೋದು. ಅದೇ ರೀತಿ ಅವೇಶ್ ಖಾನು, ಮುಖೇಶ್ ಕುಮಾರು ಎಲ್ಲರೂ ಕೂಡ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಮಾಡಿದರು. ಆದರೆ ಬ್ಯಾಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರೂ ಹೇಳ್ಕೊಳ್ಳೋಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಅಭಿಷೇಕ್ ಶರ್ಮಾ ಡಕ್ಔಟ್ ಆಗ್ತಾರೆ ಫಸ್ಟು ಟಿ ಟ್ವೆಂಟಿ ಡೆಬ್ಯೂಟೆಂಟಲ್ಲಿ. ಶುಭ್ಮನ್ ಗಿಲ್ ಅವರು ಇಪ್ಪತ್ತೊಂಬತ್ತು ಬಾಲ್ಗಳಲ್ಲಿ ಮೂವತ್ತೊಂದು ರನ್ಗಳನ್ನು ಹೊಡಿತಾರೆ. ಅದೇ ರೀತಿ ಋತುರಾಜ್ ಗಾಯಕ್ವಾಡ್ ಒಂಬತ್ತು ಬಾಲ್ಗಳಲ್ಲಿ ಏಳು ರನ್ ಹೊಡಿತಾರೆ. ಮತ್ತು ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಅಷ್ಟೇನು ಚೆನ್ನಾಗಿ ಆಡಲ್ಲ. ಆದರೆ ವಾಷಿಂಗ್ಟನ್ ಸುಂದರ್ ಕೊನೆ ತನಕ ನಿಂತ್ಕೊಂಡು ಮೂವತ್ತ್ನಾಲ್ಕು ಬಾಲ್ಗಳಾಡಿ ಇಪ್ಪತ್ತೇಳು ರನ್ಗಳನ್ನ ಹೊಡಿತಾರೆ. ಸ್ವಲ್ಪ ಕೊನೆ ತನಕನೂ ಫಾ ಕಾನ್ಫಿಡೆನ್ಸ್ ಕೊಡ್ತಾರೆ. ಆರು ಬಾಲಿಗೆ ಬೇಕಿತ್ತು ಹದಿನೈದು ರನ್ನು. ವಾಷಿಂಗ್ಟನ್ ಸುಂದರ್ ಕ್ರೀಸಲ್ಲಿ ಇರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮ್ಯಾಚ್ನ ಗೆಲ್ಸ್ಕೊಡೋಕ್ಕೆ ವಾಷಿಂಗ್ಟನ್ ಸುಂದರ್ ಹತ್ರ ಆಗಲ್ಲ ಅಂತಲೇ ಹೇಳ್ಬೋದು. ಕೆ ಹದಿಮೂರು ರನ್ಗಳ ಸೋಲನ್ನು ಅನುಭವಿಸ್ತಾರೆ ಮೊದಲೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ನೆಕ್ಸ್ಟ್ ಬರೋ ಟಿ ಟ್ವೆಂಟಿ ಪಂದ್ಯದಲ್ಲಿ ಹೇಗೆ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕಪ್ಪ ಅಂದರೆ ಇದು ಸೋತಿರೋದು ಹೀನಾಯ ಸೋತಿ. ಫಸ್ಟ್ ಟೈಮು ಈಗ ಜಿಂಬಾಬ್ವೆ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ವಿರುದ್ಧ ಇದೊಂದು ದಾಖಲೆ ಅಂತಲೇ ಹೇಳ್ಬೋದು. ಇದು ಜಿಂಬಾಬ್ವೆ ತಂಡಕ್ಕೆ ಬಹಳ ಖುಷಿಯಾಗಿರುತ್ತೆ. ನಿಮಗೆ ಅನಿಸುತ್ತೆ ಜಿಂಬಾಬ್ವೆ ವಿರುದ್ಧ ಟೀಮ್ ಇಂಡಿಯಾ ಸೋತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.